ನಮಸ್ಕಾರ ಎಲ್ಲರಿಗೂ, welcome back to my channel. ಈಗ ಬ್ಲಾಗನ್ನು ಶುರು ಮಾಡಕತ್ತೀನಿ ನೋಡಿರಿ. ಟೈಮ್ ಬಂದು 9 ಗಂಟೆ ಆಗೈತಿ ಮುಂಜಾನೆ. ಸ್ವಲ್ಪ ಅವಸರದಾಗ ಅದೀನಿ ಅಂತಲೇ ಹೇಳಬೇಕು. ಒಂದ್ಸತಿ ವ್ಲಾಗ್ ಶುರು ಮಾಡೀನಿ ಅಂದ್ರೆ ಮತ್ತೆ ಎಂಡ್ ಮಾಡೋಕೆ ಚಲೋ ಆಗ್ತೈತಿ ಅಂತ ಶುರು ಮಾಡೀನಿ. ಜಸ್ಟ್ ಸಿದ್ದುನು ಸ್ಕೂಲಿಗೆ ಹೋದ, ಎಲ್ಲ ರೂಟೀನ್ ಮುಗಿಸ್ಕೊಂಡು ಸ್ನಾನ ಮಾಡಿ ಪೂಜೆ ಎಲ್ಲ ಆತು ನೋಡ್ರಿ ನಂದು. ಯಾಕಂದರೆ ಸಿದ್ದುಗ ನಾಳೆ ರಜಾ ಕೊಟ್ಟಾರ, ಇವತ್ತಂತೂ ರಜಾ ಇಲ್ಲ. ಇಲ್ಲೇ ದಸರಾಕ ಒಂದಿನ ಅಷ್ಟೇ ರಜಾ ಕೊಡ್ತಾರೆ, ಮತ್ತು ಆಮೇಲೆ ದೀಪಾವಳಿಗೆ ಒಂದು ವಾರ ರಜಾ ಕೊಡ್ತಾರೆ. ಸೊ ಹೀಗಾಗಿ ಇಲ್ಲ ದಸರಾ ರಜಾ ಅಂತೂ ಏನೂ ಇಲ್ಲ. ಸೊ ಮುಂಜಾನೆ ಎಲ್ಲ ಕೆಲಸ ಮುಗೀತಲ್ರಿ. ಜಸ್ಟ್ ಪೂಜೆ ಒಂದು ಸತಿ ನೋಡ್ಕೊಂಬರ್ರಿ ಸಿಂಪಲ್ಲಾಗಿ ಎಲ್ಲ. ಈಗ ನಾನು ಒಂದು ವಾರ ಏನು ಪೂಜೆ ಮಾಡಿರ್ತೀನಲ್ಲ, ಇವತ್ತೆಲ್ಲ ಮತ್ತೆ ತೆಗೆದ್ಬಿಟ್ಟು ಮತ್ತೆಲ್ಲ ದೇವರೆಲ್ಲ ಕ್ಲೀನಾಗಿ ತಿಕ್ಕೊಂಡು ಮತ್ತೆಲ್ಲ ಪೂಜೆ ಮಾಡಿ ಬಂದೆ. ಅದಕ್ಕೆ ಲೇಟ್ ಆಗಿಬಿಡ್ತೈತಿ. ಸೊ ಇವತ್ತಿನ ದಿನ ಹೆಂಗೆಲ್ಲ ಹೋಗ್ತತಿ ಅನ್ನೋದು ನೆಕ್ಸ್ಟ್ ಹೋಗ್ತಾ ಹೋಗ್ತಾ ಅಂತ ಶೇರ್ ಮಾಡ್ಕೋತೀನಿ. ಮತ್ತು ಇನ್ನೊಂದು ಹೇಳ್ಬೇಕಂತಂದ್ರೆ, ನಮ್ಮದು ಮಾಮೂಲಿ ದೊಡ್ಡ ಹಬ್ಬಕ್ಕಂದ್ರೆ ಹೂರಣ ಇರ್ತೈತಿ, ಮತ್ತು ಬದ್ನೆಕಾಯಿ ಪಲ್ಯ, ಕೋಸಂಬರಿ ಇವನ್ನಂತೂ ನಾನು ಮಾಡೇ ಮಾಡ್ತೀನಿ. ಜಸ್ಟ್ ರಂಗೋಲಿ ಹಾಕಿ ಬಂದೀನಿ, ತೋರಿಸ್ತೀನಿ ಬರ್ರಿ. ಮಾಡಿದೆ ಎಲ್ಲ ದೇವರೆಲ್ಲ ತೆಗೆದು ತಿಕ್ಕಿ ಮತ್ತು ಕ್ಲೀನಾಗಿ ಎಲ್ಲ ತೆಗೆದು ಪೂಜೆ ಮಾಡ್ತೀನಿ. ಅವಸರದಾಗನ ಹಾಕೀನಿ ರಂಗೋಲಿ. ಸೊ ಹೆಂಗೆ ಅನ್ನಿಸ್ತು ನಿಮ್ಗೆ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ. ಮನೆಯೂ ಎಲ್ಲ ಕ್ಲೀನ್ ಆಗೈತಿ. ಈಗ ನೆಕ್ಸ್ಟ್ ಅಡುಗೆ ಮಾಡೋಕೆ ಹೋಗ್ಬೇಕಲ್ಲ, ಹೀಗಾಗಿ ವ್ಲಾಗ್ ಶುರು ಮಾಡಿಬಿಟ್ನೆ ಅಂತಂದ್ರೆ ಏನೆಲ್ಲ ಆಗ್ತೈತಿ ಅನ್ನೋದು ಸ್ವಲ್ಪ ಶೇರ್ ಮಾಡ್ಕೋತೀನಿ ರೀ. ಇನ್ನು ಸಂಜೆ ಮುಂದೆ ಕೆಳಗಡೆ ಹೋದ್ರಂತೂ ವ್ಲಾಗ್ ಅಂತೂ ಕಂಟಿನ್ಯೂ ಮಾಡ್ತೀನಿ. ಮತ್ತು ಇನ್ನು ನಾಳೆ ಇವತ್ತು ನಮ್ಮ ಮನೆ ಒಳಗೆ ಅಂದ್ರೆ ಆಯುಧ ಪೂಜೆ ಮತ್ತು ದೇವರೆಲ್ಲ ಇದು ಮಾಡಿ ನಾನು ಉಪವಾಸ ಮಾಡಿರ್ತೀನಲ್ಲ, ಇವತ್ತು ಉಪವಾಸ ಬಿಡ್ತೀನಿ. ನವಮಿ ದಿನ ಉಪವಾಸ ಬಿಡ್ತೀವಿ. ದಶಮಿ ದಿನ ಏನಿರ್ತೈತಲ್ಲ ಕಂಪ್ನಿ ಪೂಜೆ ಮತ್ತು ಬನ್ನಿ ಗಿಡಕ್ಕೆ ಹೋಗಿ ಬನ್ನಿ ತೊಗೊಂಬಂದು ಪೂಜೆ ಮಾಡೋ ಪದ್ಧತಿ ಐತಿ. ಮತ್ತು ಇಲ್ಲಂತೂ ಬನ್ನಿ ಗಿಡನೂ ಸಮೀಪ ಅಂತೂ ಇಲ್ಲೇ ಇಲ್ಲರಿ. ಆಮೇಲೆ ನಾನು ಹೋಗಂಗೇನೂ ಇಲ್ಲ. ಸೊ ಏನು ಮಾಡ್ತೀವಿ ಅಂದ್ರೆ ಮಾರ್ಕೆಟ್ನಾಗ ಬನ್ನಿ ಬಂದಿರ್ತೈತಲ್ಲ, ಸೊ ಅದನ್ನು ತೊಗೊಂಬರ್ತೀವಿ, ದೇವರಿಗೆ ನಾಳೆ ಇಟ್ಟು ಪೂಜೆ ಮಾಡಿ ಬನ್ನಿ ಕೊಡ್ತೀವಿ. ಈ ಪದ್ಧತಿ ನಮ್ಮ ಮನೆ ಒಳಗೈತಿ. ಅಂದ್ರೆ ಆಲ್ಮೋಸ್ಟ್ ನಾಳೆ ಅಂತೂ ನಮ್ಮದು ಏನೂ ಇರಂಗಿಲ್ಲ ಜಾಸ್ತಿ ಬನ್ನಿದಷ್ಟೇ. ಇವತ್ತು ನಮ್ಮದು ಗಾಡಿ ಪೂಜೆ ಮತ್ತು ಆಯುಧ ಪೂಜೆ, ಮನ್ಯಾಗೆಲ್ಲ ಬುಕ್ಸು ಅವನ್ನೆಲ್ಲ ಇಟ್ಟು ಸಿದ್ದಂದು ಪೂಜೆ ಮಾಡ್ತೀನಿ. ಸಿಂಪಲ್ಲಾಗಿ ಏನೇನು ಇರ್ತಾವಲ್ಲ ಒಂದಿಷ್ಟು ಇಟ್ಟು ಮತ್ತು ದೇವ್ರ ಪೂಜೆ ಇಷ್ಟು ಮಾಡಿ <coughs> ನವಮಿ ಪೂಜೆ ಮಾಡ್ತಾರೆ. ಇನ್ನು ಊರ ಕಡೆಗೆ ನಮ್ಮ ಮನೆ ದೇವ್ರಿಗೆ ಪರಡಿ ಅದು ತುಂಬಿಸ್ತಾರಲ್ಲ, ಪಡ್ಲಿಗೆ ಅಂತೀವಿ ನಾವು, ಅದನ್ನೆಲ್ಲ ತುಂಬಿಸೋದು, ಅದು ಕಾರ್ಯಕ್ರಮ ಮಾಡ್ತಾರೆ. ಸೊ ನಾನು ಮಾತ್ರ ಇವತ್ತು ಇಷ್ಟು ಮಾಡ್ತೀನಿ ಇಲ್ಲಿ. ಸೊ ನೋಡೋಣ್ರಿ ಇವತ್ತು ಹೆಂಗೆ ಹೆಂಗೆ ಹೋಗ್ತತಿ ಅಂತ ಶೇರ್ ಮಾಡ್ಕೋತೀನಿ. ಸಿದ್ದು ಇಲ್ಲ, ಹೀಗಾಗಿ ಪಟ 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 ಅಡುಗೆ ಶುರು ಮಾಡ್ಕೋತೀನಿ. ಇನ್ನು ಮತ್ತು ಧೀರಜ ಮತ್ತು ನಮ್ಮ ಮನೆಯವರು ಗಾಡಿ ತೊಳೆದು ಅದು ಇದು ಸ್ವಲ್ಪ ಬ್ಯುಸಿ ಅದಾರ ಅವರು, ಅವ್ರ ಕೆಲಸದಾಗ ಮಾಡಿರಿ ಅಂತ ಹೇಳಿ ಹುಡುಗರಿಗೆ ಮಾಡ್ತಾನೆ ಧೀರಜ್. ಯಾವಾಗಾದ್ರೂ ಹಬ್ಬಕ್ಕೆ ಬಂದಾಗ ಹೆಲ್ಪ್ ಅಂತೂ ಮಾಡ್ತಾನೆ. ಸೊ ಈಗ ಬ್ಯಾಳಿನೂ ಕುದಿಯಕ್ಕೆ ಹಾಕ್ಕೊಂಡು ನಾನು ಬ್ಯಾಳಿ ಮತ್ತು ಹೂರಣ ಎಲ್ಲ ರುಬ್ಕೋಬೇಕಲ್ಲ. ಆಮೇಲೆ ನಾನು ಸ್ವಲ್ಪ ಹೂರಣ, ಈ ಹೋಳಿಗೆ ಅಂದ್ರೆ ನಮ್ಮ ಮನ್ಯಾಗ ತಿನ್ನಂಗಿಲ್ಲ, ಹೀಗಾಗಿ ನಾನು ಹೂರಣ ಜಾಸ್ತಿ ನಮ್ಮ ಸಿದ್ದುಗ ಹೂರಣ ನಾನು ಇದ್ರೊಳಗೆ ಮಾಡ್ಕೊಂಡ್ಬಿಡ್ತೀನಿ, ಜರಡಿ ಒಳಗನ ಇದನ್ನು ಮಾಡಿಕೊಂಡು ಲೈಟ್ ಹಚ್ಚಿದ್ರೆ ಹಿಂಗೆ ಆಗ್ತದೆ ನೋಡಿರಿ. ಸೊ ಎಲ್ಲ ಬಾಗ್ಲೊಂದು ಹಾಕ್ಕೊಂಡಿನಿ. ಸೊ ಹೂರಣ ಮಾಡ್ಕೋತೀನಿ ಪಟ ಪಟ. ಮತ್ತು ಮಾಮೂಲಿಯಾಗಿ ಹೆಸರು ಬೇಳೆ ಕೋಸಂಬರಿ ಅಂತೂ ಮಾಡ್ತೀನಿ. ಸೊ ಈ ರೀತಿ ಈಗ ಮಾರ್ನಿಂಗ್ ರೂಟೀನ್ ಅಂತೂ ಶುರು ಮಾಡೀನಿ. ಇನ್ನು ಅಡುಗೆ ಊಟ ಆದಮೇಲೆ ಮತ್ತೆ ಹಂಗೆ ಏನೇನು ಆಗ್ತತೆ ಅಂತ ಶೇರ್ ಮಾಡ್ಕೋತೀನಿ ರೀ. ನಾನು ಹಬ್ಬದ ಅಡುಗೆ ಮಾಡ್ಬೇಕಂದ್ರೆ ಮೊದಲೇ ನಾನು ಗ್ಯಾಸ್ ಸ್ಟವ್ನ ಪೂಜೆ ಮಾಡಿಕೊಂಡು ಕುಕ್ಕರ್ ಇಡೋದು ಮತ್ತು ಬೇಳೆ ಹಾಕೋದು ಮಾಡ್ತೀನಿ. ಆಲ್ರೆಡಿ ನಾನು ನೋಡಿರಿ ಬ್ಯಾಳೆ ಕುದ್ದಾವು, ಇನ್ನು ಬಸ್ಕೊಂಡು ಬೆಲ್ಲ ಮಿಕ್ಸ್ ಮಾಡ್ತೀನಿ ಪಟ ಪಟ. ಬದ್ನಿಕಾಯಿ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಅದಾವು. ಮಸಾಲೆ ಕರಿ ಹಾಕಿ ಸಿಂಪಲ್ಲಾಗಿ ನಾನು ಬದ್ನಿಕಾಯಿ ಪಲ್ಯ ಮಾಡ್ಕೊತೀನಿ. ಇವತ್ತು ಫಸ್ಟ್ ಎಲ್ಲ ಪೂಜೆ ಮಾಡಿಕೊಂಡು ಆಮೇಲೆ ಅಡುಗೆ ಮನೆಗೆ ಬಂದಿದ್ದೆಲ್ಲ, ಹೀಗಾಗಿ ಬೇಗ ಬೇಗ ಅಡುಗೆನೂ ಆಯ್ತು. ಮತ್ತು ನಾನು ಒಂದು 5 ಹೋಳ್ಗೆ ಮಾಡಿಕೊಂಡು ನೈವೇದ್ಯ ಮಾಡಿದೆ. ಅದಾದಮೇಲೆ ಇನ್ನು ಸ್ವಲ್ಪ ಬೇರೆ ಕೆಲಸಗಳು ಇರ್ತಾವಲ್ಲ, ಅವನ್ನೆಲ್ಲ ಮಾಡಿಕೊಂಡೆ. ನಿನ್ನೇನು ಮಷೀನಿಗೆಲ್ಲ ಬಟ್ಟೆ ಹಾಕಿರಲಿಲ್ಲ, ಸೊ ಎಲ್ಲ ಹಾಕೋದು ಅದು ಮಾಡಿಕೊಂಡು ಇನ್ನು ಸಿದ್ದು ಸ್ಕೂಲಿಗೆ ಹೋಗಿದ್ನಲ್ರಿ, ಬಂದ ಮೇಲೆ ಒಟ್ಟಿಗೆ ಊಟ ಮಾಡಿದ್ರಾತು. 5 ಹೋಳಿಗೆ ಅಂತೂ ಮಾಡಿದ್ದೇ ಇತ್ತು, ಹೀಗಾಗಿ ಇನ್ನೊಂದು 4 ಹೋಳಿಗೆ ಅಷ್ಟೇ ಮಾಡೋದಿತ್ತು ನಂದು. ಆಲ್ಮೋಸ್ಟ್ ಎಲ್ಲ ಕೆಲಸನೂ ಆಗಿತ್ತು. ಹಬ್ಬ ಆದಮೇಲೆ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡಿದ್ರೆ ಚೆನ್ನಾಗಿ ಅನಿಸ್ತತಿ ಅಂದು ಅವ್ನು ಬರೋಷ್ಟೊತ್ತಿಗೆ ಎಲ್ಲ ಬೇರೆ ಕೆಲಸಗಳೆಲ್ಲ ಮಾಡ್ಕೊಂಡ್ರಾತು. ಆಮೇಲೆ ಧೀರಜ್ನು ಎಲ್ಲ ಫ್ರೆಂಡ್ ಭೇಟಿ ಆಗಿ ಬರ್ತೀನಿ ಅಂತ ಹೋಗಿದ್ದ. ಸೊ ಹೀಗಾಗಿ ಕುತ್ಕೊಂಡಿದ್ವಿ ಬಂದ ತಕ್ಷಣ. ಇವತ್ತು ಊಟ ಆದಮೇಲೆ ಸಪ್ತಸಾಗರದ ಆಚೆಯಲ್ಲಿ ಕನ್ನಡ ಫಿಲ್ಮು ಚೆನ್ನಾಗೈತಿ ಅಂತ ಹೇಳಿದರು. ಅಮೆಝಾನು ಇದ್ರೊಳಗೆ ಇತ್ತು ರೀ, ಹೀಗಾಗಿ ನೋಡೋಣ ಅಂತ ಡಿಸೈಡ್ ಮಾಡಿದ್ವಿ. ಸಾಗರದ ಆಚೆಯಲ್ಲಿ
ಬೈಗುಳ ಬೈಗುಳ ಅವ್ರ ಬಾಯಿಂದ ಕೇಳಕ್ಕೆ ಎಷ್ಟು ಇಂಪಾಗಿರುತ್ತೆ ಅಂತಂದ್ರೆ.
ಮಸ್ತ್ ಹೋಳಿಗೆ ಒಂದು ಪಿಕ್ಚರ್ ನೋಡತ್ತಾರ ನೋಡ್ರಿ. 3 ಗಂಟೆ ಆಗೈತೆ, ಎಲ್ಲ ಊಟ ಎಲ್ಲ ಆತು, ಎಲ್ಲ ಕ್ಲೀನ್ ಮಾಡಿದೆ, ಕಿಚನ್ ಕ್ಲೀನಿಂಗ್ ಆಯ್ತು. ನಮ್ಮ ಮನೆಯವರು ಮಸ್ತ್ ಊಟ ಮಾಡಿ ಕುತ್ಕೊಂಡಾರ ನೋಡ್ರಿ.
ಇವತ್ತು ಗರ್ಭ ದಾಂಡಿಯದು ಲಾಸ್ಟ್ ಡೇ ಅಂತ ಅಂದ್ಕೊಂಡು ನಾನು. ನಾಳೆ ಮೋಸ್ಟ್ಲಿ ಯಾರೂ ಜಾಸ್ತಿ ಬರೋಂಗಿಲ್ಲ, ಯಾಕಂದ್ರೆ ವಿಜಯದಶಮಿ ಎಲ್ಲ ಬ್ಯುಸಿ ಇರ್ತಾರೆ ಕೆಲವೊಬ್ಬರು. ಹೀಗಾಗಿ ನಾಳೆ ಬರ್ತಾರೋ ಇಲ್ಲ ಗೊತ್ತಿಲ್ಲ. ಕೆಲವೊಬ್ಬರು ಬರ್ತಾರೆ, ಕೆಲವೊಬ್ಬರು ಬರಂಗೂ ಇಲ್ಲ. ಸೊ ಇವತ್ತೇ ಲಾಸ್ಟು ಅಂದ್ಕೊಂಡು ಹೋಗೋಣ ಅಂತ ಡಿಸೈಡ್ ಮಾಡ್ಕೊಂಡಿವಿ. ಮತ್ತು ಅದ ಸ್ಟೆಪ್ಗಳನ್ನು ನಾನು ಮನೆಯಲ್ಲಿ ಮಾಡ್ತಾಯಿದ್ದೆ. ಸೊ ನನ್ನ ಮಗ ಸ್ವಲ್ಪ ವಿಡಿಯೋ ಶೂಟ್ ಮಾಡಿದ್ದ. ಮತ್ತು ಸ್ವಲ್ಪ ಮಧ್ಯಾಹ್ನ ಫ್ರೀಯಾಗಿ ನಾವು ಎಲ್ಲರೂ ಹಬ್ಬದ ಊಟ ಮಾಡಿ ಕೂತ್ಕೊಂಡಿದ್ವಲ್ಲ, ಈ ರೀತಿ ನಾವು ಸ್ವಲ್ಪ ಮಕ್ಕಳ ಜೊತೆಗೆ ಮತ್ತು ಎಂಜಾಯ್ ಮಾಡಿದ್ರೆ ಖುಷಿ ಅನಿಸುತ್ತೆ. ಹಬ್ಬ ಎಲ್ಲ ಖುಷಿಯಾಗಿ ಆಚರಣೆ ಮಾಡಿದ್ವಿ ಅಂತಲೇ ಹೇಳ್ಬೋದು. ಸೊ ಹೆಂಗೆ ಅನ್ನಿಸ್ತು ನನ್ನ ಸ್ಟೆಪ್ಸು ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ಹಬ್ಬಂತೂ ಮುಗೀತು ನೋಡ್ರಿ. ಇನ್ನು ಸಾಯಂಕಾಲ ಕೆಳಗಡೆ ಹೋದ್ರೆ ಶೇರ್ ಮಾಡ್ಕೊ. ಚಲೋ ಆಗಿದ್ದಲ್ಲ ಸಿದ್ದು ಹೋಳ್ಗೆ? ಹೋಳ್ಗೆ ಅಂದ್ರೆ ಭಾಳ ಇಷ್ಟ ರೀ ಅವರಿಗೆ. ಧೀರಜಿಗೆ ಅಷ್ಟು ಲೈಕ್ ಆಗಲ್ಲ ಹೋಳ್ಗೆ, ನಮ್ಮ ಸಿದ್ದು ಮಾತ್ರ ಹೋಳ್ಗೆ ಭಾಳ ಇಷ್ಟ. ನಮ್ಮ ಧೀರಜ್ ಹೆಂಗಂದ್ರೆ ಅವ್ನು ಏನು ಹೆಂಗಾಗೈತಿ ಅಡ್ಗೆ ಅಂತ ನಾವು ಕೇಳಂಗಿಲ್ಲ. ಹೌದ್ರಿ, ಇವತ್ತು ಅವನೇನ್ರ ಹೆಂಗಾಗೈತೆ ಅಂದ್ರೆ ಹ್ಞೂ ಮಮ್ಮಿ, ಹಾಂ ಮಮ್ಮಿ. ನಮ್ಮ ಮನೆಯವ್ರು ಹೆಂಗೆ ಚಲೋ ಆತಂದ್ರೆ ಸುಮ್ಮನೆ ಊಟ ಮಾಡಾಕತ್ತಾರಂದ್ರೆ ಚಲೋ ಆಗೈತಿ ಅಂತ. ಏನಾರ ಸ್ವಲ್ಪ ಕಡಿಮೆ ಹೆಚ್ಚು ಕಡಿಮೆ ಆತಂದ್ರೆ ಹೇಳ್ತಾರೆ. ಸುಮ್ಮನೆ ಊಟ ಮಾಡಿದ್ರೆ ಅಡುಗೆ ಚಲೋ ಆಗೈತೆ. ಅವ್ರದ್ದು ಇಷ್ಟ್ರ ಮ್ಯಾಗ ತಿಳ್ಕೊಂಡು. ನಮ್ಮ ಸಿದ್ದು ಮಾತ್ರ ಹೇಳ್ತಾನೆ, ಮಮ್ಮಿ ಹಿಂಗೆ ಆಗ್ಬೇಕಿತ್ತು ಹಂಗೆ. ಭಾಳ ಅಂದ್ರೆ ನಮ್ಮ ಸಿದ್ದುಂದು ಮಾತ್ರ ಭಾಳ ಇದು ನೋಡ್ರಿ ನಮ್ಮ ಮನ್ಯಾಗ. ಮುಗೀತು. ಇನ್ನು ಸಿಗಿ ಹುಣ್ಣಿಮೆ, ಆಮೇಲೆ ದೀಪಾವಳಿ ನೋಡಿರಿ. ಸಿಗಿ ಹುಣ್ಣಿಮೆ ಅಂದ್ರೆ ಇಲ್ಲಿ ಕೋಜಾಗಿರಿ ಅಂತ ಮಾಡ್ತಾರೆ. ಒಂದೆರಡು ಹೋದ ವರ್ಷ ಎಲ್ಲ ಶೇರ್ ಮಾಡ್ಕೊಂಡು ನಾನು ಫುಡ್ ಫೆಸ್ಟಿವಲ್ ಹೆಂಗೆ ಹೆಂಗೆ ಮಾಡಿದ್ರು ಅಂತ. ಸೊ ಈ ವರ್ಷ ಮಾಡ್ತಾರೆ. ಮೆಸೇಜ್ ಆಗಲೇ ಬಂದತಿ, ಯಾರ್ಯಾರು ಏನೇನು ಮೆನ್ಯೂ ಅವ್ರವ್ರು ಮಾಡೋ ಮೆನ್ಯೂ ಅವನ್ನೆಲ್ಲ ಮೊದಲೇ ಕಳಿಸ್ಬೇಕಲ್ಲ, ಹೀಗಾಗಿ ಲಿಮಿಟೆಡ್ ಸ್ಟಾಲ್ ಇರ್ತಾವೆ. ಸೊ ಹೀಗಾಗಿ ಅದ್ರದ್ದು ಒಂದು ಪ್ರಿಪ್ರೇಷನ್ ಮಾಡ್ಕೋಬೇಕು ಇನ್ನು ಹಬ್ಬಗಿಂದ. ನಾಳೆ ಅಂತೂ ಇನ್ನು ವಿಜಯದಶಮಿ, ನಾಳೆ ಆದಮೇಲೆ ಇನ್ನು ನಾಡ್ದೆಲ್ಲ ಏನು ಮಾಡಬೇಕು ಈ ವರ್ಷ ಅನ್ನೋದನ್ನು ಪ್ಲ್ಯಾನ್ ಮಾಡಿ. ಹೋದ ವರ್ಷ ಪಡ್ಡು ಮಾಡಿದ್ದೆ. ಸೊ ನಮ್ಮ ಮನೆಯವ್ರು ಪಡ್ಡೆ ಮಾಡೋಣಕತ್ತಾರ. ನಿನ್ನೇನು ಹಂಗೆ ಅಂದ್ರು ಅವ್ರು, ಪಡ್ಡೆ ಮಾಡ್ತೀಯ ನೋಡು ಅಂತ. ನಾನು ಸ್ವಲ್ಪ ಬೇರೆ ಏನಾದರೂ ಮಾಡೋಕೆ ಯೋಚನೆ ಮಾಡಕತ್ತೀನಿ, ನೋಡ್ಬೇಕು. ಮತ್ತು ಇನ್ನು ಮುಂದಿನ ಬ್ಲಾಗ್ನಾಗಂತೂ ಶೇರ್ ಮಾಡ್ಕೋತೀನಿ ಏನು ಮಾಡೋಕೆ ಪ್ರಿಪ್ರೇಷನ್ನ ಮಾಡ್ಕೋತೀನಿ, ಯಾವ ರೀತಿ ಮಾಡ್ತೀನಿ ಅಂತ. ಮತ್ತು ಈ ವರ್ಷ ಎಲ್ಲ ಹೆಂಗೆ ಹೆಂಗೆ ಆಗ್ತೈತಿ. ಹೋದ ವರ್ಷ ಮಾತ್ರ ಭಾಳ ಚೆನ್ನಾಗಾಗಿತ್ತು ಪಡ್ಡು ಮತ್ತು ನಿಪ್ಪಟ್ಟು ಮಾಡಿದ್ದೆ ನಾನು. ಮಂಡಕ್ಕಿ ಸೂಸ್ಲ ಅಂತೂ ಭಾಳ ಇಷ್ಟಪಡ್ತಾರೆ ಇಲ್ಲಿ ನಾ ಮಾಡೋವು. ಸೊ ನೋಡೋಣ ನಾಳೆ ನಾಡ್ದು ಇಡ್ಲಿ ಯಾಕೋ ಬೇಡ ಅನ್ಸಾಕತ್ತೈತೆ ನಂಗೆ ಇಡ್ಲಿ. ಆಮೇಲೆ ಮಾಡ್ಕೊಂಡು ಹೋಗೋದು ಎಲ್ಲ ಅದು. ನೋಡೋಣ, ಇನ್ನು ಸ್ನ್ಯಾಕ್ಸ್ ಐಟಮ್ ವಡಾಪಾವು ಮಾಡ್ತಾರೆ, ಪಾವ್ ಭಾಜಿ ಮಾಡಕತ್ತಾರ, ಮತ್ತು ಇವೆಲ್ಲ ಬೇಲ್ ಗೀಳೆಲ್ಲ ಮಾಡೇ ಮಾಡ್ತಾರಲ್ಲ, ಹೀಗಾಗಿ ಸ್ವಲ್ಪ ಡಿಫ್ರೆಂಟಾಗಿ ನಮ್ಮ ಕಡೆದಿಂದ ಸೌತ್ ಇಂಡಿಯನ್ ಮಾಡೋಣ ಅಂತ ಅಂದ್ಕೊಂಡೀನಿ. ನೋಡ್ತೀನಿ ಏನು ಮಾಡ್ತೀನಿ, ಇನ್ನೂ ಡಿಸೈಡ್ ಮಾಡಿಲ್ಲ. ಸೊ ಮೋಸ್ಟ್ಲಿ ನಮ್ಮ ಮನೆಯವರು ನಿನ್ನ ಇಷ್ಟ ಅಂತ ಹೇಳ್ಯಾರ. ನಮ್ಮ ಮನೆಯವ್ರು ಕೇಳಿದೆ, ಮಾಡಂಗಿದ್ರೆ ಮಾಡು ಅಂದ್ರೆ. ಆದರೆ ಏನಾಗ್ತತಿ ಅಂದ್ರೆ ಒಬ್ಬರೇ ಮಾಡೋದು, ಪ್ರಿಪ್ರೇಷನ್ ಮಾಡೋದು, ಈಗ ಹೆಣ್ಮಕ್ಳು ಯಾರೋ ಒಬ್ಬರು ಜೊತೆಗಿದ್ರೆ ಚಲೋ ಆಗ್ತತಿ ಸಂಜೆ ಮುಂದೆಲ್ಲ. ಹಾಂ.
ಪಡ್ ಮಾಡಬೇಡ, ಮತ್ತೆ ನೀ ಪಡ್ ಮಾಡ್ತಿ, ಮತ್ತೆ ಖತಮ್ ಆಗ್ತಾವ, ಮತ್ತೆ ಮ್ಯಾಗ ಹೋಗಿ ಪಡ್ ಮಾಡ್ಬೇಕು.
ಪಡ್, ಹೌದು ರೀ, ಪಡ್ ಮಾಡೋದು ಒಂದು ಸ್ವಲ್ಪ ಇದು ಆಗ್ತತಿ. ಏನಾಗ್ತತಿ ಅಂದ್ರೆ ಮತ್ತೆ ಅಲ್ಲೇ ಬಂದ ಮೇಲೆ ಒಬ್ರು ಮಾಡೋರು ಬೇಕು ಅಲ್ಲಿ. ಮತ್ತು ನಾವು ಟೇಬಲ್ ತೊಗೊಂಡಿರ್ತೀವಿ ಅಂದಮೇಲೆ ಟೇಬಲ್ ಹತ್ರ ಒಬ್ರು ನಿಂದ್ರೋರು ಬೇಕು.
ಸೌತ್ ಇಂಡಿಯನ್ ಮಾಡುವ, ಸೌತ್ ಇಂಡಿಯನ್.
ನೋಡ್ತೀನಿ ಏನು ಮಾಡ್ತೀನಿ ಅಂತ, ಇನ್ನೂ ಡಿಸೈಡ್ ಮಾಡಿಲ್ಲ. ಈಗ ಹಬ್ಬರ ಮುಗಿಲಿ, ದಸರಾ ಮುಗಿಲಿ. ಇವತ್ತಿನ ಬ್ಲಾಗ್ನ ನಾನು ಇಲ್ಲಿಗೆ ಮುಗಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿರಿ. Thank you, bye bye.